ಹೊಸ ಅವತಾರದಲ್ಲಿ ನಮ್ಮ ನಿಮ್ಮ ಎಲ್ಲರ ಕ್ರೇಜಿಸ್ಟಾರ್ ವಿ ರಚಂದ್ರ ರವಿಚಂದ್ರನ್ ಸರ್ ಹಾಗೂ ಅವರ ಮಗನಾದ ವಿಕ್ರಮ್ ರವಿಚಂದ್ರನ್ ಈ ಒಂದು ಪೋಸ್ಟ್ ನೋಡಿದ್ಮೇಲೆ ಏನಿದು, ಏನು ಇವರಿಬ್ಬರು ಒಟ್ಟಿಗೆ ಅಂದರೆ ತಂದೆ ಮಗ ಕೂಡಿ ಸಿನಿಮಾ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಬಿಗ್ ಸ್ಟಾರ್ಗಳ ಸಿನಿಮಾ ಹಂಗಾಮ ಆಗತ್ತಾ ಅಂದರೆ, ಯಾಕಂದ್ರೆ ನಮ್ಮ ಮೇರು ನಟ ನಮ್ಮ ವಿ ರವಿಚಂದ್ರನ್ ಸರ್ ಹಾಗೂ ಅವರ ಪುತ್ರರಾದಂತಹ ವಿಕ್ರಮ್ ರವಿಚಂದ್ರನ್ ಅವರು ಹೊಸ ಲುಕ್ನೊಂದಿಗೆ ನಮ್ಮ, ಯಾಕಂದರೆ ಶಿವರಾತ್ರಿ ಹಬ್ಬದ ಪ್ರಯುಕ್ತ ಈ ಒಂದು ಪೋಸ್ಟರ್ ಬಿಡುಗಡೆ ಮಾಡಿದ್ರೆ ಎಲ್ಲಿ ಇರಲಾರ್ದ ಕ್ರೇಜ್, ಎಲ್ಲಿ ಇರಲಾರ್ದ ಕುತೂಹಲ ಹುಟ್ಟಿಸ್ಬಿಟ್ಟೈತಿ ಅಷ್ಟು ಶಿವರಾತ್ರಿ ಹಬ್ಬದ. ಯಾಕಂದ್ರೆ ನಿನ್ನೆ ಶಿವರಾತ್ರಿ ಹಂಗಾರ ಆಗಿದಂಗೆ ಗೊತ್ತೈತೆ. ಯಾಕಂದ್ರೆ ನಿನ್ನೆ ಒಂದು ಪೋಸ್ಟ್ ಬಿಡುಗಡೆ ಮಾಡಿದ್ರೆ ಇದೇ ಹೊಸ ಸಿನಿಮಾ ಏನು ಸೆಟ್ಟೇರ್ಬಿಡ್ತಾ, ಇವು ಎಲ್ಲರೂ ಅಭಿಮಾನಿಗಳು ಶಾಕ್ ಆಗ್ಬಿಟ್ರ, ದಂಗ ಆಗ್ಬಿಟ್ರೆ. ಯಾಕಂದ್ರೆ ಈ ಒಂದು ಪೋಸ್ಟರ್ ಬಿಡುಗಡೆ ಆಗೋದೇ ತಡ ಆಗೋದೇ ತಡ ಇವತ್ತು ಎಲ್ಲಿ ಇರಲಾರ್ದು ಖುಷಿ, ಎಲ್ಲಿ ಇರ್ದದ್ದು. ಯಾಕಂದ್ರೆ ಆ ಒಂದು ಪೋಸ್ಟರ್ ಯಾವ್ದು ಕ್ರೇಜ್ ಹುಟ್ಟಾಗೈತಪ್ಪ ಅಂತ ದಯವಿಟ್ಟು ಒಂದು ನೋಡ್ಕೊಂಬಂದ್ಬಿಡ್ರಿ ಅಂತ ಹೇಳ್ತಾನೆ. ನೋಡ್ಕೊಂಬಂದ್ಬಿಡ್ರಿ. ನೋಡಿದ್ರಲ್ಲ, ಇದೇ ಒಂದು ಪೋಸ್ಟ್ರು. ಯಾಕಂದ್ರೆ ನಮ್ಮ ರವಿಚಂದ್ರನ್ ಸರ್ ಹಾಗೂ ವಿಕ್ರಮ್ ರವಿಚಂದ್ರನ್ ಸರ್ ಒಂದು ಹೊಸ ನ್ಯೂ ಸಿನಿಮಾನ ಏನು ಇರ್ಬೋದಾ, ಹೊಸ ಸಿನಿಮಾಗೆ ಏನಾರ ಹೆಜ್ಜೆ ಆಗ್ತಾ ಇದ್ದಾರೆ. ಯಾಕಂದ್ರೆ ನಮ್ಮ ವಿಕ್ರಮ್ ರವಿಚಂದ್ರನ್ ಸರ್ ಅವರಿಗೆ ನಮ್ಮ ವಿ ರವಿಚಂದ್ರನ್ ಅವರು ಸಾಥ್ ಕೊಡ್ತಾ ಇದ್ದಾರೆ. ಏನು ಅವ್ರ ಹೊಸ ಲುಕ್ ಏನು ಮತ್ತು ಮತ್ತು ಇನ್ನು ಮುಂದಿನ ಸಿನಿಮಾ ಏನಾರ ಬಿಗ್ ಬಜೆಟ್ ಸಿನಿಮಾನೇ ಏನಿದೆ. ಯಾಕಂದ್ರೆ ಅವರ ಸಿನಿಮಾಗಳು, ಯಾಕಂದ್ರೆ ನಮ್ಮ ರವಿಚಂದ್ರನ್ ಸಿನಿಮಾ ಅಂತಂದರೆ ಆ ರೀತಿ ಇರುತ್ತೆ. ಯಾಕಂದ್ರೆ ಸಿಕ್ಕಾಪಟ್ಟೆ ಖರ್ಚು ಮಾಡುವಂಥ ಸಿನಿಮಾ ಅಂತಂದರೆ ಏಕಾಂಗಿ ಆಗಿರ್ಬೋದು. ಯಾಕಂದ್ರೆ ಏಕಾಂಗಿ ಯಾವ ರೀತಿ ಕ್ರೇಜ್, ಯಾಕಂದ್ರೆ ಅಷ್ಟೊಂದು ಸಿನಿಮಾಗಳು ಅಷ್ಟು ಇಡೀ ಮನಿನ ಪುಡಿ ಪುಡಿ ಮಾಡಿರ್ತಕ್ಕಂಥ ನಮ್ಮ, ಯಾಕಂದರೆ ಅಷ್ಟು ಬಂಡವಾಳ ಹಾಕಿದಂಥ ಒಂದು ಸಿನಿಮಾ ಆಗಿರ್ಬೋದು, ಅಷ್ಟು ಕ್ರೇಜ್ ಹುಟ್ಟು ಹಾಕಿರುವಂಥ ಒಂದು ಸಿನಿಮಾ ಇದೆ. ಯಾಕಂದರೆ ಸಿನಿಮಾ ಅಂತ ನೋಡೋಕೆ ನೋಡ್ತಾ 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 ಇನ್ನೂ ನೋಡಲೇಬೇಕು. ನಮ್ಮ ಏಕಾಂಗಿ ಸಿನಿಮಾ ಆಗಿರ್ಬೋದು, ಪ್ರೇಮಲೋಕ ಆಗಿರ್ಬೋದು, ಪ್ರೀತಿಸೋ ತಪ್ಪಾಗಿರ್ಬೋದು, ಈ ಎಲ್ಲ ಸಿನಿಮಾ ಸೂಪರ್ ಹಿಟ್ಟೇ, ಇಲ್ಲ ಅಂತ ಅನ್ನಂಗಿಲ್ಲ, ಸೂಪರ್ ಹಿಟ್ಟೇ. ಅವರ ನಿರ್ದೇಶನದಲ್ಲಿ ಮೂಡಿ ಬಂದಿರುವ ಸಿನಿಮಾಪ್ಪ ಅಂದರೆ Ekangi super hit cinema. Almost ಎಲ್ಲ ಸೂಪರ್ ಹಿಟ್ ಆಗ್ಯಾವ. ಯಾಕಂದ್ರೆ ಈ ಒಂದು ಸಿನಿಮಾ ಆಗಿರ್ಬೋದು, ಪ್ರೀ ನೀವೆಲ್ಲ ನೋಡಿರ್ಬೋದು, ಪ್ರೇಮಲೋಕ ಆಗಿರ್ಬೋದು, ಅವರ ನಿರ್ದೇಶನದಲ್ಲಿ ಮೂಡಿ ಬಂದಂಥ ಪ್ರೇಮಲೋಕ. ಯಾಕಂದ್ರೆ ಎಲ್ಲರೂ ಘಟಾನುಘಟಿಗಳೇ ದೈತ್ಯ ನಟರೇ ಈ ಒಂದು ಸಿನಿಮಾದಲ್ಲಿ ಇದ್ದಾರೆ. ಯಾಕಂದ್ರೆ ನಮ್ಮ ವಿಷ್ಣು ಸರ್ ಆಗಿರ್ಬೋದು, ನಮ್ಮ ಪ್ರಭಾಕರ್ ಸರ್ ಆಗಿರ್ಬೋದು, ಅಂಬರೀಷ್ ಸರ್ ಆಗಿರ್ಬೋದು, ಎಲ್ಲರೂ ಎಲ್ಲರೂ ಈ ಒಂದು ಸಿನಿಮಾದಲ್ಲಿ ಅಷ್ಟರು ಕೂಡಿಸ್ಕೊಂಡು ಒಂದು ಈ ನಮ್ಮ ಶ್ರೀನಾಥ್ ಸರ್ ಆಗಿರ್ಬೋದು, ಲೋಕೇಶ್ ಸರ್ ಆಗಿರ್ಬೋದು, ಎಲ್ಲರೂ ಈ ಒಂದು ಸಿನಿಮಾದಲ್ಲಿ ದೈತ್ಯ ನಟರು ಈ ಒಂದು ಸಿನಿಮಾದಲ್ಲಿ ಅಭಿನಯಿಸಿ ಯಾಕಂದ್ರೆ ಸಹಿ ಅನಿಸ್ಕೊಂಡ್ರೆ ಒಂದು ಸಿನಿಮಾ ಅಂತಂದರೆ ಈ ಒಂದು ಈ ಒಂದು ಪ್ರೇಮಲೋಕ ಅನ್ನೋದು ಸಾಂಗ್ಸ್ ಆಗಿರ್ಬೋದು. ಯಾಕಂದ್ರೆ ಈ ಒಂದು ಕಾಂಬಿ ಈ ಒಂದು ನಮ್ಮ ರವಿಚಂದ್ರನ್ ಸರ್ ಹಾಗೂ ಮತ್ತು ಚೋ ಜೂಹಿ ಚಾವ್ಲಾ ಈ ಒಂದು ಒಂದು ಇಬ್ಬರು ಜೋಡಿಯಾಗಿ ಆ್ಯಕ್ಟ್ ಮಾಡಿರ್ತಕ್ಕಂಥ ಸಿನಿಮಾ. ಅದರ ಒಂದು ಸಂಗೀತ ಅಂತಂದರೆ ನಿಮಗೆಲ್ಲ ಗೊತ್ತೈತೆ. ಯಾಕಂದ್ರೆ ನಮ್ಮ ಹಂಸಲೇಖ ಅವರು ಒಂದು ಈ ಒಂದು ಸಿನಿಮಾಗೆ ಹಂಸಲೇಖ ಅವರು ಮ್ಯೂಸಿಕ್ ಡೈರೆಕ್ಷನ್ ಮಾಡಿರ್ತಕ್ಕಂಥ ಸಿನಿಮಾ ಅಂತ ಹೇಳ್ತೀನಿ ನಾನು. ಈಗ ಈಗ ಅದ್ರ ಬಗ್ಗೆ ಇನ್ನೊಂದು ವಿಡಿಯೋದಲ್ಲಿ ಮಾತಾಡೋಣ ಅಂತ. ಅದಕ್ಕೆ ಸೂಪರ್ ಹಿಟ್ ಸಿನಿಮಾ ಕೂಡ. ಯಾಕಂದರೆ ಇಪ್ಪತ್ತೈದು ವರ್ಷಗಳ ಇನ್ನೂ ಹೆಚ್ಚೆಚ್ಚು ಸ ಒಂದು ಮೂವತ್ತು ನಲವತ್ತು ವರ್ಷ ಆಗೈತೆ ಸಿನಿಮಾದ ಬಿಡುಗಡೆ ಹಾಕ್ಯಟ, ಇನ್ನೂವರೆಗೂ ಅದು ಕ್ರೇಜ್ ಅಕ್ರೆ ಇನ್ನೂ ಹೆಚ್ಚಿ ಆಗ್ತಾಯಿದೆ, ಇನ್ನೂ ಕಡಿಮೆ ಅಂಕರ ಆಗ್ತಾಯಿಲ್ಲ ಅಂತ ಹೇಳ್ತೀನಿ ನಾನು. ಈಗ ನಮ್ಮ ವಿಕ್ರಮ್ ರವಿಚಂದ್ರನ್ ಸರ್ ಅವರ ಹೊಸ ಸು ಹೊಸ ಸಿನಿಮಾ ಏನರ ಇದೆಯಾ? ಯಾಕಂದ್ರೆ ಈ ಒಂದು ಲುಕ್ ನೋಡ್ತಾ ಇದ್ರಪ್ಪ ಅಂತಂದ್ರೆ ಇನ್ನೂ ನೋಡಬೇಕು. ಏನು ಈ ಒಂದು ಸಿನಿಮಾಗೆ ನಮ್ಮ ರವಿಚಂದ್ರನ್ ಸರ್ ಅವರು ಸಾಥ್ ಕೊಡ್ತಾ ಇದ್ದಾರಾ? ಯಾಕಂದ್ರೆ ಈ ಒಂದು ಸಿನಿಮಾ ಗ್ಯಾರಂಟಿ ಬರ್ತಾ ಹೇಳ್ಬೇಕಪ್ಪ ಅಂತಂದರೆ ಈ ಒಂದು ಸಿನಿಮಾದ ಪೋಸ್ಟರ್ ಅಂಕರ ಇನ್ನೊಂದು ಯಾವುದೋ ಅಂಕರ ಮಾಹಿತಿ ಅಂಕರ ಹೊರಗೆ ಬಂದಿಲ್ಲ. ಯಾಕಂದ್ರೆ ನಮಗೆ ತಿಳಿದು ಬಂದಿರೋ ಮಾಹಿತಿ ಪ್ರಕಾರ ಹೇಳ್ಬೇಕಪ್ಪ ಅಂತಂದರೆ ವಿಕ್ರಮ್ ರವಿಚಂದ್ರ ಸರ್ ಅವರು ಸಿನಿಮಾ ಮಾಡ್ತಾ ಇದ್ದಾರೆ ಅಂತ ಎಲ್ಲರಿಗೂ ಗೊತ್ತಿರೋ ವಿಷಯ. ಈ ಅದ ಸಿನಿಮಾದ ಸುಟ್ಟಿ ಅದು ಈ ಒಂದು ಅದ ಸಿನಿಮಾದ ಏನಾರ ಪೋಸ್ಟರ್ ಬಿಡುಗಡೆ ಐತಿ ಏನೋ, ಯಾವ ಸಿನಿಮಾದಲ್ಲಿ ಏನು ಇವ್ರು ಬರ್ತಾರೆ ಏನೂ ಕೂಡ ಗೊತ್ತಿಲ್ಲ. ಆದರೆ ನಮ್ಮ ವಿಕ್ರಮ್ ರವಿಚಂದ್ರ ಸರ್ ಅವರ ನ್ಯೂ ಸಿನಿಮಾ ನ್ಯೂ ಪೋಸ್ಟರ್ ಬಿಡುಗಡೆ ಮಾಡೋ ಮೂಲಕ ಈ ಒಂದು ನಮ್ಮದು ಒಂದು ಸ್ವಲ್ಪ ಇರಲಿ ಅಂತೇಳಿ ನಮ್ಮ ವಿ ರವಿಚಂದ್ರನ್ ಸರ್ ಅವರು ನಮ್ಮ ಪುತ್ರ ಅವರ ಪುತ್ರ ಆದಂಥ ವಿಕ್ರಮ್ ರವಿಚಂದ್ರ ಅವರಿಗೆ ಸಾಥ್ ಕೊಡ್ತಾ ಈ ಒಂದು ಪೋಸ್ಟರ್ ಹಂಚ್ಕೊಂಡ್ರು ಅವರು. ಯಾಕಂದ್ರೆ ಶಿವರಾತ್ರಿ ಹಬ್ಬದ ಪ್ರಯುಕ್ತ ಈ ಒಂದು ಪೋಸ್ಟರ್ ಬಿಡುಗಡೆ ಮಾಡ್ತಾರೆ ಅಂತ ಹೇಳಿದ್ರೆ ನಾನು. ಇನ್ನು ಹೆಚ್ಚೆಚ್ಚಿಗೆ ನಮ್ಮ ರವಿಚಂದ್ರ ಸರ್ ಅವರ ನಿರ್ದೇಶನದಲ್ಲಿ ಸಿನಿಮಾಕರು ಬರಲಿ ಅಂತ ಹೇಳಿದ್ರೆ ನಾನು. ಓಕೆ ಸರ್, ಈಗ ಒಂದು ನಮ್ಮ ವಿಕ್ರಮ್ ರವಿಚಂದ್ರ ಸರ್ ಅವರಿಗೆ ಆಲ್ the best ಹೇಳಾಕತ್ತೀನಿ ನಾನು. ಇನ್ನೂ ಹೆಚ್ಚೆಚ್ಚಿಗೆ ಸಿನಿಮಾ ಮಾಡಲಿ, ಇನ್ನೂ ಒಂದು ಇನ್ನು ಸಿಕ್ಕಾಪಟ್ಟೆ ಇಪ್ಪತ್ತೈದು ವಾರಗಳ ಹಂಡ್ರೆಡ್ ಡೇಸ್ ಓಡಲಿ ಅಂತೇಳಿ ಕೇಳ್ಕೊತೀನಿ ನಾನು. ಓಕೆ ಸರ್, ನಾ ಏನ್ರ ಜಾಸ್ತಿ ಮಾತಾಡಿನಿ ಅಂತ ನಿಮಗೆ ಅನಿಸುತ್ತಪ್ಪ ದಯವಿಟ್ಟು ಎಲ್ಲರೂ ಕ್ಷಮೆ ಕೇಳ್ತೀನಿ. ನೆಕ್ಸ್ಟ್ ವಿಡಿಯೋದಾಗ ಸಿಗ್ತೀನಿ ರೀ, ಬರ್ತೀನಿ ಸರ್.